ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನನ್ನ ತಮ್ಮನೇಲಿ ನೋಡಿದ್ದೀರಲ್ವ, ಬಡತನ ಶಾಪನೂ ಹೌದು ವರನೂ ಹೌದು ಅಂತ. ಈಗ ಬಡತನ, ಶ್ರೀಮಂತಿಗೆ, ಅತಿ ಶ್ರೀಮಂತಿಗೆ, ಮಧ್ಯಮ ವರ್ಗ, ಹೀಗೆ ನಾನಾ ರೀತಿಯಲ್ಲಿದೆ. ಅದನ್ನು ಬಡತನವನ್ನು ತಗೊಂಡಾಗ ಬಡತನದಲ್ಲೇ ಒಂದಷ್ಟು ಬೇರೆ ಬೇರೆ ಥರನಾದ ಬಡತನ ಇದೆ. ಬಡತನ, ಕಡು ಬಡತನ, ಕಡು ಬಡತನ ರೇಖೆಗಿಂತಲೂ ಕೆಳಗಿನ ಬಡತನ, ಆಮೇಲೆ ಬಡತನಗಿಂತ ಸ್ವಲ್ಪ ಮೇಲೆ ಇರುವವರು, ಮತ್ತು ಅದಕ್ಕಿಂತ ಮೇಲೆ ಇರುವವರು ಅಂದರೆ ಒಂದು ಮಧ್ಯಮ ವರ್ಗದವರು. ಹಾಗೆ ಶ್ರೀಮಂತಿಕೆಯಲ್ಲಿ ಸಾಧಾರಣ ಶ್ರೀಮಂತರು, ಅತಿ ಶ್ರೀಮಂತರು, ಅಗರ್ಭ ಶ್ರೀಮಂತರು, ದುಡ್ಡು ಇಡಲು ಜಾಗನೇ ಇಲ್ಲದಂತಹ ಬಹುಕೋಟಿ ಶ್ರೀಮಂತರು, ಹೀಗೆ ನಾನಾ ಥರ ಇದೆ. ಆದರೆ ಆಲ್ಮೋಸ್ಟ್ ನಮ್ಮ ಒಂದು ಕುಟುಂಬ ಅಂದರೆ ನನ್ನ ತಾಯಿ ಕುಟುಂಬ ನಾನು ಹೇಳೋದು. ನನ್ನ ತಾಯಿ ಕುಟುಂಬ ಅಂದರೆ ನಮ್ಮ ತಂದೆ ತಾಯಿ ಮಕ್ಕಳನ್ನಷ್ಟೇ ನಾನು ಇಲ್ಲಿ ಹೇಳೋದು. ನಮಗೆ ಈಗ ಎಲ್ಲ ರೀತಿಯ ಒಂದು ಅಂದರೆ ಅತೀ ಶ್ರೀಮಂತರು ಇಲ್ಲ, ಕಡು ಬಡತನಕ್ಕಿಂತ ಕೆಳಗಿನ ರೇಖೆಯಲ್ಲಿ ಇರಲಿಲ್ಲ. ಅದರ ಮಧ್ಯದ ಆಲ್ಮೋಸ್ಟ್ ಎಲ್ಲ ಥರದ ಜೀವನ ನಡೆಸಿ ಇಲ್ಲಿ ಬಂದಿದ್ದೀವಿ ಅಂತ ನಾವು ಹೇಳ್ಬೋದು. ಎಲ್ಲ ಅನುಭವ ಇದೆ. ಅದರಲ್ಲಿ ಹೊಟ್ಟೆ ಹಸಿವಿನ ಅನುಭವ ಕೂಡ ನಮಗೆ ತುಂಬ ಇದೆ, ಬಹಳ ಇದೆ. ಆಮೇಲೆ ಯಾವುದೇ ಬಡತನದಲ್ಲಿ ನಮಗೆ ಒಂದು ವಿಶೇಷ ಅಂದರೆ, ಯಾವತ್ತೂ ನಾವು ಹುಟ್ಟಿದಾಗಿಂದ ಇದುವರೆಗೆ ನಮಗೆ ಬಟ್ಟೆಗೆ ಕೊರತೆ ಬರಲಿಲ್ಲ. ನಮಗೆ ಬಡತನ ಇರುವ ಸಮಯದಲ್ಲಿ ನಮ್ಮ ಸಂಬಂಧಿಕರು ಕೆಲವರು ದುಬೈಯಲ್ಲೇ ಇದ್ದರು. ಅವರು ಬರುವಾಗ 2 ವರ್ಷಕ್ಕೊಂದ್ಸಲ ನಮಗೆ ಒಂದು ಮನೆಯಿಂದ 4 ಜನನೇ ದುಬೈಯಲ್ಲಿದ್ದರು. ಒಂದೊಂದು ಬಟ್ಟೆ ತಂದಾಗಲೇ ನಮಗೆ ಬಟ್ಟೆ ಸಾಕಷ್ಟಿದ್ರೆ ಯಾವತ್ತೂ ಊಟಕ್ಕೆ ಅಂತ ಅವರು ನಮಗೆ ಕೊಟ್ಟಿರಲ್ಲ, ಅಂದರೆ ಅವ್ರದ್ದೇ ಮನೆಯದೆಲ್ಲ ಅವ್ರು ನೋಡ್ಕೊಳ್ತಾಯಿದ್ರು. ಬರುವಾಗ ನಮಗೆ ಬಟ್ಟೆ ತರ್ತಾಯಿದ್ರು. ಅದುವೇ ನಮಗೆ ಒಂದು ದೊಡ್ಡ ವಿಷಯನೇ ಅಲ್ವ. ಅದಕ್ಕೆ ಇವಾಗಲೂ ನನ್ನ ಮನಸ್ಸಲ್ಲಿ ನೆನಪು ಇದೆ, thanks ಇದೆ. ಹುಟ್ಟಿದಾಗಿಂದ ನಮಗೆ ಯಾವುದೇ ಬಟ್ಟೆಗೆ ತೊಂದರೆ ಆಗಿಲ್ಲ. ಹುಟ್ಟುವಾಗ ನಾವೊಂದು ಸಾಧಾರಣ ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕಿದ್ದೀವಿ. ಆಮೇಲೆ ಬೆಳೀತಾ ಬೆಳೀತಾ ಅಪ್ಪ ಅವರ ಸ್ವಂತ ಕೆಲಸ ಬಿಟ್ಟು ಒಂದು ಬಿಸ್ನೆಸ್ಸಿಗೆ ಹೊರಟರು. ಆ ಬಿಸ್ನೆಸ್ ಅವರನ್ನು ಚೆನ್ನಾಗಿ ಕೈ ಹಿಡೀತು. ಕೈ ಹಿಡೀತು ಆಗ ಏನು ಹೇಳೋದು, ಒಳ್ಳೆ ಒಳ್ಳೆ ಬಟ್ಟೆಗಳು, ಒಳ್ಳೆ ಒಳ್ಳೆ ತಿಂಡಿ, ಒಂಥರ ಒಳ್ಳೆಯ ಜೀವನ ಇತ್ತು ನಮಗೆ. ಅವರು ಇದಾಗ್ತಾ ಆಗ್ತಾ ಆಗ್ತಾ ಕೆಲವು ಏನು ಹೇಳೋದು, ಕೆಲವು ಚಟಗಳನ್ನೆಲ್ಲ ಅವರು ಸೇರಿಸ್ಕೊಂಡ್ರು. ಚಟ ಅಂದರೆ ಯಾವ ಚಟದಲ್ಲೂ ದುಡ್ಡು ಕಳೆದಿದ್ರು. ಈ ಇದು ಇದೆ ಅಲ್ವ ಗ್ಯಾಂಬ್ಲಿನ್, ಅದರಲ್ಲಿ ಬಿದ್ದ ಮನುಷ್ಯನ ಯಾವತ್ತೂ ಮೇಲೆ ಎದ್ದೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದೆಲ್ಲ ಸಾಮಾನ್ಯವಾಗಿ ಅದೆಲ್ಲ ಕಲ್ತರು ಅವರು. ಬರ್ತಾ ಬರ್ತಾ ಅವರ ಬಿಸ್ನೆಸ್ ಒಂದು ಕಡೆ ಲಾಸ್ ಆಗ್ತಾ ಬಂತು. ನಮಗೆ ಬಡತನದ ಏನು ಹೇಳೋದು ಅನುಭವ ಆಯಿತು. ಬಡತನ ಅನುಭವ ಆಗಿ ಆಗಿ ಒಳ್ಳೆ ಮನೆಯೆಲ್ಲ ಮಾರಿ ಕೊನೆಗೆ ಬಾಡಿಗೆ ಮನೆಯಲ್ಲಿ ನಮ್ಮನ್ನು ಹಾಕಿ ಅಲ್ಲಿ ಮತ್ತೆ ಇದಕ್ಕೂ ಕಷ್ಟ ಆಗುವಂತಹ ಪರಿಸ್ಥಿತಿ. ಹಾಗೆ ಒಂದು ದಿವಸ ನಮ್ಮ ಅಮ್ಮನಿಗೆ ಹುಷಾರಿರಲಿಲ್ಲ. ಅದನ್ನು ಕರ್ಕೊಂಡೋಗಿ ಔಷಧಿ ಮಾಡಿಸುವಷ್ಟೆಲ್ಲ ಅಪ್ಪನಿಗೆ ತಲೆಯಲ್ಲೂ ಇರಲಿಲ್ಲ. ಯಾಕಂದರೆ ಆ ಸಮಯ ಅವ್ರದ್ದು ತುಂಬ ಲಾಸ್ ಆಗಿರೋ ಸಮಯ, ಅವರೊಂದು ಜೀವನದ ಗೊತ್ತಿಲ್ಲ ಅವರಿಗೆ. ಗ್ಯಾಂಬ್ಲಿನ ಎಲ್ಲ ಹೋಗುವಾಗ ಅವ್ರಿಗೆ ಗೊತ್ತಿರಲಿಲ್ಲ, ನಾನು ಈ ಥರ ಎಲ್ಲ ಆಗ್ತೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಆದ ಮೇಲೆ ಅಲ್ವ, ಎಲ್ಲರಿಗೂ ತಪ್ಪು ನಡೆದ ಮೇಲೆ ಅಲ್ವ ಅದು ನಮ್ಮ ಅನುಭವಕ್ಕೆ ಬರೋದು. ಹಾಗೆ ಅಮ್ಮನನ್ನು ಅಮ್ಮನ ಮನೆಯವರು ಕರ್ಕೊಂಡೋದರು. ಕರ್ಕೊಂಡೋಗಿ ಪ್ರೈವೇಟು ಹಾಸ್ಪಿಟ್ಲಲ್ಲಿ, ಅವತ್ತಿನ ಸಮಯದಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಅಮ್ಮನಿಗೆ ಆಪ್ರೇಷನ್ ಮಾಡಿಸಿದರು. ಅಮ್ಮನಿಗೆ ಒಂದು ಗರ್ಭಾಶಯದಲ್ಲಿ ದೊಡ್ಡ ಗಡ್ಡೆ ಆಗಿತ್ತು. ಸ್ವಲ್ಪ ದಿನ ಆದರೆ ಅಮ್ಮನೂ ಉಳಿತಾ ಇರಲಿಲ್ಲ, ಅಂತಹ ದೊಡ್ಡ ಗಡ್ಡೆ ಆಗಿತ್ತು. ಈ ಕಡೆ ಕೃಷ್ಣಾಷ್ಟಮಿ ಬಂದಿದೆ ಮನೆಯಲ್ಲಿ. ಅಮ್ಮ ಇಲ್ಲದ ಮಕ್ಕಳು, ಅಮ್ಮ ಮನೆಯಲ್ಲಿಲ್ಲ, ಅಮ್ಮ ಅಮ್ಮನ ಮನೆಯಲ್ಲಿದ್ದಾರೆ. ನಮ್ಮ ಅಪ್ಪ ಏನು ಮಾಡಿದ್ದಾರೆ, ಅಪ್ಪ ನಮಗೆ ಮೊದಲೇ ದುಡ್ಡಿಲ್ಲ, ಮನೆ ಮಾರಿದ್ದಾರೆ, ಇದು ಯಾವುದು ನಮ್ಮ ತಲೆಯಲ್ಲಿ ಇರಲಿಲ್ಲ. ನಾವು ಖುಷಿ ಖುಷಿಯಾಗಿ ಎಲ್ಲ ಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಿಕೊಂಡೇ ಇದ್ದಿದ್ದು. ಯಾವತ್ತೂ ನಮಗೆ ಆ ವಯಸ್ಸಿಗೆ ನಮಗೆ ತಲೆಗೇ ಬಂದಿಲ್ಲ. ನಮ್ಮ ತಲೆಗೆ ನಮಗೇನು ಅಪ್ಪ ಬೇಕು, ಅಮ್ಮ ಬೇಕು ಇಷ್ಟೇ ಇದ್ದಿದ್ದು. ನಮಗೆ ಲಾಸ್ ಆಗಿದ್ದು ಯಾವುದು ನಮ್ಮ ತಲೆಯಲ್ಲಿ ಇರಲಿಲ್ಲ. ಆಮೇಲೆ ನಾವು ಚಿಕ್ಕದಿರುವಾಗಲೂ ತುಂಬ ಶ್ರೀಮಂತರಾಗಿ ಬೆಳೆದಿಲ್ಲ, ಒಂಥರ ಜಾಯಿಂಟ್ ಫ್ಯಾಮಿಲಿಯಾಗೆ ಬೆಳೆದಿದ್ದು. ಹಾಗಾಗಿ ನಮಗೆ ಅದು ಏನು ಅನಿಸಿಲ್ಲ. ಆಮೇಲೆ ಕೃಷ್ಣಾಷ್ಟಮಿ ಬಂತು. ಕೃಷ್ಣಾಷ್ಟಮಿಗೆ ಒಂಚೂರು ಮಳೆ, ಊರಲ್ಲೆಲ್ಲ ಹಾಗೆ ಅಲ್ವ, ಒಂಚೂರು ಬಿಸಿಲು ಹೀಗೆ ಬರೋದಲ್ವ. ಅಂದಿನ ಸಮಯದಲ್ಲಿ ಇಂಥ ಗ್ಯಾಸ್ ಸ್ಟವೆಲ್ಲ ಇರಲಿಲ್ಲ, ಇದ್ರೂ ಕೂಡ ನಮ್ಮ ಮನೆಯಲ್ಲಿ ಇರ್ತಾ ಇರಲಿಲ್ಲ, ಅಂತಹ ಕಷ್ಟಗಳಿತ್ತು. ಆದರೂ ಹಬ್ಬ ಮಾಡಬೇಕಲ್ವ. ಆಮೇಲೆ ಈ ಸ್ವಲ್ಪ ಸ್ವಲ್ಪ ಮಳೆ ಹನಿ ಬಿದ್ದ ನಮಗೆ ನಾವಿರುವ ಮನೆಯಲ್ಲಿ ಹಿಂದುಗಡೆ ತುಂಬ ಜಾಗ ಇತ್ತು. ಅದು ಬೇರೆಯವರ ಮನೆ, ನಾವು ಬಾಡಿಗೆ ಇದ್ದ ಮನೆಯಲ್ಲಿ ನಮಗೆ ಕಟ್ಟಿಗೆಗಳು ಅದೆಲ್ಲ ಸಿಗ್ತಾ ಇತ್ತು ಆ ಕಡೆ ಹೋದರೆ. ಆಗ ಸ್ವಲ್ಪ ತುಂಡು ತುಂಡು ಮಾಡಿ ನಮಗೆಲ್ಲ ಅಡುಗೆ ಮಾಡಲಿಕ್ಕೆ ಗೊತ್ತಾ, ಅಥವಾ ನಮ್ಮ ಅಮ್ಮ ಕಲಿಸಿದಾರಾ ಅಡುಗೆ ಮಾಡಲಿಕ್ಕೆ, ಏನಿಲ್ಲ. ಪಾಪ ನಮ್ಮ ಅಮ್ಮನೇ ನಮಗೆಲ್ಲ ಮಾಡ್ತಾ ಇದ್ದಿದ್ದು, ಏನು ಕೆಲಸ ಕಲ್ತಿರಲಿಲ್ಲ ನಾವು. ಆಮೇಲೆ ಕೃಷ್ಣಾಷ್ಟಮಿ ಮಾಡೋಣ ಅಂತ ಏನೋ ಊದಿ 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 ಒದ್ದೆ ಕಟ್ಟಿಗೆ ಹಾಕಿ ಒಂದು ಪಲ್ಯ ಒಂದು ಪಾಯಸ ಎಲ್ಲ ಮಾಡಿ ಆಗಿದೆ, ಅನ್ನ ಮಾಡಿ ಆಗಿದೆ. ಎಲ್ಲ ಮಾಡಿದ ಅಕ್ಕನಿಗಾದರೂ ಸ್ವಲ್ಪ ಅಡುಗೆ ಬರ್ತಾಯಿತ್ತು, ನಮಗೆ ತೀರನೂ ಬರ್ತಾ ಇರಲಿಲ್ಲ. ನಾವು ಕಟ್ಟಿಗೆ ಕಟ್ ಮಾಡಿ ಕೊಟ್ಟಿದ್ದೆಲ್ಲ ನನಗೆ ನೆನಪಿದೆ. ಕೊನೆಯಲ್ಲಿ ಕಡಲೆ ಸಾರು ಒಂದು ಮಾಡಬೇಕಿತ್ತು. ನಮ್ಮಲ್ಲಿ ಬಹಳ ಬಹಳ ವಿಶೇಷ ಕಡಲೆ ಸಾರು. ಯಾಕಂದರೆ ಎಲ್ಲ ಅಲ್ಲಿ ಯಾವಾಗ 10, 20, 30 ರೂಪಾಯಿಗೆಲ್ಲ ಮೀನು ಸಿಗೋದು. ಇವಾಗಲೂ 50 ರೂಪಾಯಿಗೆ ಮೀನು ಸಿಗುತ್ತೆ. ಒಂದು ಸಾರಿಗೆ ಬೇಕಾದ ಮೀನು 50 ರೂಪಾಯಿಗೆ ತಂದು ಮಾಡ್ಬೋದು. ಅಲ್ಲಿ ಮೀನಿನ ಜಾಗ ಅಲ್ವ, ಮಂಗಳೂರು, ಕಾಸರಗೋಡು, ಕಣ್ಣೂರು, ಉಡುಪಿ ಆ ಕಡೆಲ್ಲ ಕಾರವಾರ ಅದೆಲ್ಲ ಮೀನು ತುಂಬಿದ ಜಾಗ. ಆಮೇಲೆ ನಮಗೆ ತರಕಾರಿ ಅಂದರೆ ನಮಗೆ ವಿಶೇಷ. ಆ ತರಕಾರಿಗೆ ತರಕಾರಿ ಮಾಡೋ ಹೊತ್ತು ನಮಗೆ ಹಬ್ಬದ ಹೊತ್ತು ಕಡಲೆ ಸಾರು ಬೇಕೇ ಬೇಕಿತ್ತು. ಕಡಲೆ ತೊಂಡೆಕಾಯಿ ಹೆಚ್ಚಾಗಿ, ಇಲ್ಲಾಂದರೆ ಕಡಲೆ ಸುವರ್ಣಗಡ್ಡೆ. ಹಾಗೆ ಕೊನೆಯದೊಂದು ನಾವು ಊಟ ಮಾಡಲಿಕ್ಕೆ ಒಂದು ಸಾರು ಬೇಕಾಗಿತ್ತು. ಸೈಡಲ್ಲಿ ಪಲ್ಯ ಪಾಯಸ ಎಲ್ಲ ಆಗಿದೆ, ಅನ್ನ ಆಗಿದೆ, ಹಪ್ಪಳ ಎಲ್ಲ ಕರೆದಿದ್ದಾರೆ, ಎಲ್ಲ ಆಗಿದೆ. ಒಂದು ಕಡಲೆ ಸಾರು ಮಾಡಬೇಕಾಗಿತ್ತು. ಹಾಗೆ ಆಗ ಮಾಡೋದು ಎಲ್ಲ ಮಣ್ಣಿನ ಪಾತ್ರೆಯಲ್ಲಲ್ವ. ಹಾಗೆ ಇವಳು ಕಡಲೆ ಎಲ್ಲ ಬೇಯಿಸಿ ಕಡಲೆ ಸಾರೆಲ್ಲ ನಮ್ಮ ಅಕ್ಕನ ಅಡುಗೆ ತುಂಬ ಚೆನ್ನಾಗಿರುತ್ತೆ. ಆವಾಗಲೂ ಚೆನ್ನಾಗಿತ್ತು, ಇವಾಗಲೂ ಚೆನ್ನಾಗಿದೆ. ಇವಳು ಕಡಲೆ ಸಾರೆಲ್ಲ ಮಾಡಿದ್ಲು, ಅದೆಲ್ಲನೂ ಒಲೆಯಲ್ಲೇ ಮಾಡಿದ್ದು. ಈ ಒದ್ದೆ ಕಟ್ಟಿಗೆಯನ್ನು ಊದಿ ಅದು ಮಾಡಿ ಇದು ಮಾಡಿ, ಆಮೇಲೆ ಸೋಗೆ ಇದಲ್ವ, ತೆಂಗಿನ ಸೋಗೆ ಇದೆಲ್ಲ ಏನು ಅದಕ್ಕೇನು ಹೇಳೋದು, ಅದನ್ನೆಲ್ಲ ಕತ್ತರಿಸಿ ಎಲ್ಲ ಹೇಗೋ ಅಡುಗೆ ಮಾಡಿ ಮುಗಿಸಿ ಇನ್ನು ಕಡಲೆ ಸಾರೂ ಆಯಿತು. ಚೆನ್ನಾಗಿ ಕಡಲೆ ಸಾರು ಕುದೀತು. ನಮ್ಮ ಅಕ್ಕ ಅದನ್ನು ಒಂದು ಬಟ್ಟೆ ಹಿಡಿದು ಹೀಗೆ ಕಡಲೆ ಸಾರು ಎತ್ತಿ ಸೈಡಿಗೆ ಇಡಬೇಕಂದ್ರೆ ಪಾತ್ರೆಯಲ್ಲಿರೋ ಪಾತ್ರೆ 2 ಪೀಸ್ ಮಣ್ಣಿನ ಪಾತ್ರೆ, ಅಷ್ಟು ಸಾರು ಒಲೆ ಒಳಗಡೆ. ಏನು ಹೇಳಬೇಕು, ನಾವೆಲ್ಲ ಅಳೋದೊಂದು ಬಾಕಿ. ಆ ಒಂದು ಕಡಲೆ ಸಾರು ಮಾಡಲಿಕ್ಕೆ ನಾವು ಎಷ್ಟು ಕಷ್ಟಪಟ್ಟಿರ್ಬೋದು. ಆ ಒದ್ದೆ ಕಟ್ಟಿಗೆಯನ್ನು ಹಾಕಿ ಅದನ್ನು ಊದಿ ಅಕ್ಕ ನಾವೆಲ್ಲ ಕಟ್ಟಿಗೆ ತಂದು ಕೊಟ್ಟು ಅದನ್ನು ಕಡಲೆಯನ್ನು, ಅವತ್ತು ಕುಕ್ಕರೆಲ್ಲ ಇಲ್ಲ, ಕಡಲೆಯನ್ನು ಬೇಯಿಸಿ ಎಲ್ಲ ಮಾಡಿ ಇನ್ನೇನು ಎಲ್ಲ ಕೈ ತೊಳೆದು ನಾವು ಊಟಕ್ಕೆ ಕೂತ್ಕೊಳ್ಳೋಣ. ಕಡಲೆ ಒಂದು ಕೈಯಲ್ಲಿ ಒಂದು ಕಡಲೆ ಮಣ್ಣಿನ ಪಾತ್ರೆ ಒಂದು ಭಾಗ, ಇನ್ನೊಂದು ಕೈಯಲ್ಲಿ ಮಣ್ಣಿನ ಪಾತ್ರೆ. ಅದು ನಮ್ಮ ಸಾಯುವವರೆಗೆ ನಾವು ಮರೆಯುವಂಥದ್ದಲ್ಲಿ. ಈಗಲೂ ಮನೆಯಲ್ಲಿ ಹೋಗಿ ಮಾತಾಡ್ತೀವಿ ನಾವು ಆ ಕಡಲೆ ಸಾರಿನ ಬಗ್ಗೆ. ಆದರೆ ಕಡಲೆ ಸಾರೇ ಇಲ್ಲ, ಎರಡು ಕೈಯಲ್ಲಿ ಎರಡು ಪಾತ್ರೆದ ಭಾಗ, ಪಾತ್ರೆ ಒಡೆದು ಎಲ್ಲ ಒಲೆ ಮೇಲೆ ಬಿದ್ದಿದೆ ಸಾರು. ಆವತ್ತಿನ ಕೃಷ್ಣಾಷ್ಟಮಿ ಹಾಗಾಯಿತು. ಆಮೇಲೆ ಇರುವ ಸಾರಲ್ಲೆಲ್ಲ ನಾವು ಊಟ ಮಾಡಿ ನಮಗೆ ಆಗ ಬೇಸರ ಅಂತ ಏನು ಗೊತ್ತೇ ಇಲ್ಲ. ನಾವು ಕರೆಕ್ಟಾಗಿ ಬೇಸರ ಆಗಿದ್ದು ಒಂದು ನಮಗೆ ಅಮ್ಮ ಹೋದಾಗ, ಆಮೇಲೆ ಎಲ್ಲ ಹಬ್ಬನೂ ನನ್ನನ್ನೇ ಬೈತಾಯಿದ್ರು, ನೀನು ಹಬ್ಬ ಮಾಡು, ಹಬ್ಬ ಮಾಡು, ಹಬ್ಬ ಮಾಡು. ನಾನು ಮಾಡ್ತಾಯಿದ್ದೆ, ಸಣ್ಣದಾಗಿ ಮಾಡ್ತಾಯಿದ್ದೆ ನಾನು. ಆಮೇಲೆ ಎಲ್ಲ ಪ್ರತಿಯೊಂದು ಕ್ರಿಸ್ಮಸ್, ರಂಜಾನ್ ಬಿಟ್ಟರೆ ನಮ್ಮ ತಾಯಿ ಮನೆಯಲ್ಲಿ ಮಾಡದ ಹಬ್ಬಗಳಿಲ್ಲ. ಯಾವಾಗ ನೋಡಿ ನಮ್ಮ ತಮ್ಮ ಹೋದ ಆವತ್ತು ಆ ಮನೆಯ ಹಬ್ಬಗಳೆಲ್ಲ ನಂದು ಸ್ವಲ್ಪ ಸ್ವಲ್ಪ ಮಾಡ್ತಾಯಿತ್ತು, ಅದು ಸ್ಟಾಪ್ ಆಯಿತು. ನಮ್ಮ ತಾಯಿ ಮನೆಯಲ್ಲಿ ಮಾಡುವ ಪ್ರತಿಯೊಂದು ಹಬ್ಬಕ್ಕೆ ಫುಲ್ ಸ್ಟಾಪ್ ಹಾಕಿದ್ದಾರೆ. ಯಾಕಂದರೆ ಆಗಲ್ಲ ಅವನಿಗೆ ಒಂದು ಹೆಣ್ಣು ಮಕ್ಕಳಾಗಿ ನಮ್ಮ ತಮ್ಮನಿಗೆ ಹಬ್ಬ ಅಂದರೆ ನಮ್ಮ ಊರ ಕಡೆ ಎಲ್ಲರಿಗೊಂದು ವಿಶೇಷ. ಅವನು ಅದರಲ್ಲೂ ನಮ್ಮ ತಮ್ಮ ಕೈ ಕಾಲಲ್ಲೆಲ್ಲ ತರೋದು, ಒಂದಿನಕ್ಕೆ ಮೊದಲೇ ತರಕಾರಿ ಎಲ್ಲ ತಂದು, ಹೆಣ್ಣು ಮಕ್ಕಳಿಗಿಂತ ಅವನಿಗೆ ತುಂಬ ಇಷ್ಟ ಹಬ್ಬಗಳಂದರೆ. ಹಾಗಾಗಿ ಅವನು ಹೋದ್ಮೇಲೆ ಇವಾಗ ಹಬ್ಬವನ್ನು ಬಿಟ್ಟಿದ್ದಾರೆ. ಈ ಜೂನ್ ಬಂದರೆ 25 ಬಂದರೆ ನನ್ನ ತಮ್ಮ ಹೋಗಿ 2 ವರ್ಷ ಆಯಿತು. ಆಗ ಹೀಗೆ ಕೂತಾಗ ನನಗೆ ಕಡಲೆ ಸಾರು ನೆನಪಾಯಿತು. ಇವಾಗಲೂ ನನಗೆ ಕಡಲೆ ಕಾಳು, ಕಪ್ಪು ಕಡಲೆಕಾಳು, ಅವತ್ತೆಲ್ಲ ಸ್ವಲ್ಪ ದೊಡ್ಡ ಕಡಲೆಕಾಳು ಸಿಗ್ತಾಯಿತ್ತು. ಎಲ್ಲಿ ಕಡಲೆಕಾಳು ಸಾರು ನೋಡಿದರೆ ನನಗೆ ನೆನಪಾಗೋದು ಯಾವತ್ತು ಒಲೆಯಲ್ಲಿ ಬಿದ್ದ ಕಡಲೆ ಸಾರು. ನನಗೆ ಕಣ್ಣಿಗೆ ಕಾಣ್ತಾ ಇದೆ ಅದು. ಎರಡು ಕೈಯಲ್ಲಿ ಎರಡು ಪಾತ್ರೆಯ ಭಾಗ ನಮ್ಮ ಅಕ್ಕನ ಕೈಯಲ್ಲಿ. ನಮಗೆ ಹೇಗಾಗಿರ್ಬೋದು, ಒಳ್ಳೆ ಪ್ರಳಯ ಆಗಿ ಮನೆಗೆ ನೀರು ನುಗ್ಗಿದಾಗೆ ಆಗಿದೆ. ಅವತ್ತಿನ ಹಸಿವು, ಅವತ್ತಿನ ಬಡತನ ಅದಕ್ಕೆ ಹೇಳೋದು. ಆದರೂ ನಮಗೆ ಬೇಸರ ಇಲ್ಲ ನೋಡಿ. ಇವತ್ತು ನನಗೆ ಯಾರಾದರೂ ಕಷ್ಟದಲ್ಲಿರುವಾಗ ನನಗೆ ಸಹಾಯ ಮಾಡಬೇಕು ಅಂತ ನನಗೆ ಬಂದಿದ್ದು ಅವತ್ತಿನ ಬಡತನ. ಇವತ್ತು ನಾನೇನು ಶ್ರೀಮಂತಳಲ್ಲ, ಹೊಟ್ಟೆ ಬಟ್ಟೆಗೆ ತೊಂದರೆ ಇಲ್ಲ ನಮಗೆ. ಆದರೆ ಇವತ್ತು ನಾನು ಯಾರನ್ನಾದರೂ ನೋಡಿದರೆ ನನಗೆ ಪಕ್ಕನೆ ನನ್ನ ಮನಸ್ಸು ಕರಗೋದು, ನಾವು ಅವತ್ತು ಅನುಭವಿಸಿದ ಬಡತನ, ಕಡುಬಡತನ ಎಲ್ಲ, ಸಿರಿತನನೂ ಅನುಭವಿಸಿದ್ದೀವಿ, ಕಡುಬಡತನನೂ ಅನುಭವಿಸಿದ್ದೀವಿ, ಬಡತನ ಅನುಭವಿಸಿದ್ದೀವಿ. ಈಗ ಇರೋದರಲ್ಲಿ ತೊಂದರೆ ಇಲ್ಲ, ಹೊಟ್ಟೆ ಬಟ್ಟೆಗೆ ಅಂತ ಹೇಳ್ಬೋದು. ಅತಿ ಶ್ರೀಮಂತರೇನಲ್ಲ. ಆದರೆ ನೋಡಿ, ಹೇಳ್ತಾರಲ್ಲ, ಬಂದ ಹೆಜ್ಜೆಯನ್ನು ಮರಿಬಾರ್ದು ಅಂತ. ಇವತ್ತಿನ ನಮ್ಮ ದುಃಖ ಅಂತ ಅಂದರೆ ನನ್ನ ತಮ್ಮನಿಲ್ಲ, ಅದೇ ಒಂದು ದುಃಖ. ಆ ದುಃಖದಿಂದ ಹೊರಗಡೆ ಬರೋದಂತೂ ನಮಗೆ ಸಾಧ್ಯನೇ ಇಲ್ಲ, ಸಾಯುವ ತನಕ ಸಾಧ್ಯ ಇಲ್ಲ. ಅವನು ಬೇಕು ನಮಗೆ. ಅವನು ನಮಗೇನು ಕೊಡ್ತಾನೋ ಇಲ್ವೋ ಅಥವಾ ಏನು ಅಂತ ಇಲ್ಲ, ಅವನು ಬೇಕು ಅಷ್ಟೆ. ಅವನು ಸಿಕ್ಕಿಲ್ಲ ಅಂದರೆ ಅವನಿರುವ ಕಡೆಗೆ ನಾವು ಹೋಗಬೇಕಷ್ಟೆ. ಇಷ್ಟಕ್ಕೆ ನನ್ನ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರ ಜೀವನದಲ್ಲಿ ಇಂತಹ ಅನುಭವಗಳು ಬೇಕು ನೋಡಿ. ಹಾಗೆ ಎಲ್ಲರಿಗೂ ಟಾಟಾ ಬಾಬಾಯ್. ನನ್ನ ವಿಡಿಯೋ ನೋಡಿ, ನನ್ನ ಜೀವನದ ಒಂದೊಂದು ಸಮಸ್ಯೆಗಳು, ಕತೆಗಳೆಲ್ಲ ಕೇಳಿದರೆ ಈಗಿನ ಮಕ್ಕಳೆಲ್ಲ ಊರು ಬಿಟ್ಟು ಓಡಿ ಹೋಗ್ಬೇಕು, ಅಂತಹ ಕಷ್ಟಗಳನ್ನೆಲ್ಲ ಪಟ್ಟಿದ್ದೀವಿ ನಾವು. ಹಾಗೆ ನಿಮ್ಮ ಸಹಕಾರ, ಸಪೋರ್ಟೆಲ್ಲ ಇರಲಿ ನನಗೆ. ಎಲ್ಲರಿಗೂ tata, bye, see you, take care.